Hello friends, once again welcome to my channel. ದಯವಿಟ್ಟು ಒಳಗೆ ಬನ್ನಿ. Please come in. Please come in. ದಯವಿಟ್ಟು ಅದನ್ನು ಮತ್ತೊಮ್ಮೆ ಮಾಡಿ. ದಯವಿಟ್ಟು ಅದನ್ನು ಮತ್ತೊಮ್ಮೆ ಮಾಡಿ. Please do that again. Please do that again. ದಯವಿಟ್ಟು ನನಗೆ ಕೊಡಿ. ದಯವಿಟ್ಟು ನನಗೆ ಕೊಡಿ. Please give me. Please give me. ಅವಳು ಅವನನ್ನು ಮೆಚ್ಚಿದಳು. ಅವಳು ಅವನನ್ನು ಮೆಚ್ಚಿದಳು. She admired him. She admired him. ಅವಳು ನನ್ನನ್ನು ಕಡೆಗಣಿಸುತ್ತಿದ್ದಾಳೆ. ಅವಳು ನನ್ನನ್ನು ಕಡೆಗಣಿಸುತ್ತಿದ್ದಾಳೆ. She avoids me. She avoids me. ಅವಳು ಕೊನೆಯದಾಗಿ ಬಂದಳು. ಅವಳು ಕೊನೆಯಲ್ಲಿ ಬಂದಳು ಅಥವಾ ಕೊನೆಯದಾಗಿ ಬಂದಳು. She came last. She came last. ಅವಳು ಶಾಲೆಗೆ ಹೋಗುತ್ತಾಳೆ. ಅವಳು ಶಾಲೆಗೆ ಹೋಗುತ್ತಾಳೆ. She goes to school. She goes to school. ಆ ಮನೆ ದೊಡ್ಡದು. ಆ ಮನೆ ದೊಡ್ಡದು. That house is big. That house is big. ಅದು ಒಳ್ಳೆಯ ಯೋಚನೆ. ಅದು ಒಳ್ಳೆಯ ಯೋಚನೆ. That is a good idea. That is a good idea. ಅದು ನನ್ನ ಪುಸ್ತಕ. ಅದು ನನ್ನ ಪುಸ್ತಕ. That is my book. That is my book. ಅದು ನನ್ನ ಮಗ. ಅದು ನನ್ನ ಮಗ. That is my son. That is my son. ನಾಯಿ ಸತ್ತಿದೆ. ನಾಯಿ ಸತ್ತಿದೆ. The dog is dead. The dog is dead. ನದಿ ವಿಶಾಲವಾಗಿದೆ. ನದಿ ವಿಶಾಲವಾಗಿದೆ. The river is wide. The river is wide. ಯಾವುದೇ ಸಂದೇಹವಿಲ್ಲ. ಯಾವುದೇ ಸಂದೇಹವಿಲ್ಲ. There is no doubt. There is no doubt. ಅವರು ಆಟವಾಡುತ್ತಿದ್ದಾರೆ. ಅವರು ಆಟವಾಡುತ್ತಿದ್ದಾರೆ. They are playing. They are playing. ಅವರು ಸುಂದರವಾಗಿದ್ದಾರೆ. ಅವರು ಸುಂದರವಾಗಿದ್ದಾರೆ. They are pretty. They are pretty. ಅವರು ಮದುವೆಯಾದರು. ಅವರು ಮದುವೆಯಾದರು. They got married. They got married.
ಅವರು ಕೆಲವು ಪುಸ್ತಕಗಳನ್ನು ಹೊಂದಿದ್ದಾರೆ. ಅವರು ಕೆಲವು ಪುಸ್ತಕಗಳನ್ನು ಹೊಂದಿದ್ದಾರೆ. They have few books. They have few books. ಅವರು ಮಾತನಾಡುವುದನ್ನು ನಿಲ್ಲಿಸಿದರು. ಅವರು ಮಾತನಾಡುವುದನ್ನು ನಿಲ್ಲಿಸಿದರು. They stopped talking. They stopped talking. ಇವನು ನನ್ನ ಮಿತ್ರ. This is my friend or he is my friend or she is my friend. ಇವನು ನನ್ನ ಮಿತ್ರ. ಈ ಹಕ್ಕಿ ಹಾರಲಾರದು. ಈ ಹಕ್ಕಿ ಹಾರಲಾರದು. This bird can't fly. This bird can't fly or cannot fly. ಈ ನಿರ್ಧಾರ ಅಂತಿಮವಾಗಿದೆ. ಈ ನಿರ್ಧಾರ ಅಂತಿಮವಾಗಿದೆ. This decision is final. This decision is final. ಇದು ನನ್ನ ಪುಸ್ತಕ. ಇದು ನನ್ನ ಪುಸ್ತಕ. This is my book. This is my book. ಇದು ನನ್ನ ಸಹೋದರ. This is my brother. This is my brother. ಇದು ನನ್ನ ಮಗಳು. ಇದು ನನ್ನ ಮಗಳು. This is my daughter. This is my daughter. Thank you friends. Thank you for watching my videos and supporting my channel. Friends, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you once again.